ಬಂಧುಗಳೇ, 888 creations YouTube ಚಾನಲ್ಗೆ ಸ್ವಾಗತ. ನಾಗರ ಪಂಚಮಿ ಹಬ್ಬವು ಹಿಂದೂ ಧರ್ಮದೊಂದಿಗೆ ವಿಶೇಷವಾದ ನಂಬಿಕೆಯನ್ನು ಹೊಂದಿದ ಹಬ್ಬವಾಗಿದೆ. ಯಾವಾಗಲೂ ನಾಗರ ಪಂಚಮಿ ಹಬ್ಬವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಆಚರಿಸಲಾಗುತ್ತದೆ. ಈ ದಿನ ನಾಗದೇವತೆಯನ್ನು ಪೂಜಿಸುವುದಕ್ಕಾಗಿ ಮತ್ತು ನಾಗರ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಒಂದು ಉತ್ತಮ ಸಮಯವೆಂದು ಪರಿಗಣಿಸಲಾಗಿದೆ. ನಾಗರ ಪಂಚಮಿ ದಿನದಂದು ನಾಗರ ಹಾವುಗಳನ್ನು ಪೂಜಿಸುವುದರಿಂದ ಕಾಳಸರ್ಪ ದೋಷ ನಿವಾರಣೆಯಾಗಬಹುದು, ಹಾವಿಗೆ ಸಂಬಂಧಿಸಿದ ಭಯವು ದೂರವಾಗಬಹುದು ಮತ್ತು ಹಾವು ಕಡಿತದ ಭಯವು ಮಾಯವಾಗಬಹುದು. ಈ ವಿಶೇಷ ದಿನದಂದು ನಾಗದೇವರ ಭಕ್ತರು ನಾಗಗಳಿಗೆ ಹಾಲನ್ನು ಅರ್ಪಿಸುತ್ತಾರೆ, ಅವುಗಳನ್ನು ಪೂಜಿಸುತ್ತಾರೆ, ಸಮೃದ್ಧಿ ಸುರಕ್ಷತೆಯನ್ನು ಬೇಡಿಕೊಳ್ಳುತ್ತಾರೆ. ನಾಗರ ಪಂಚಮಿ ಹಬ್ಬದ ದಿನದಂದು ನಾವು ನಾಗದೇವರನ್ನು ಪೂಜಿಸುವುದರಿಂದ, ನಾಗದೇವರ ವಿಗ್ರಹಗಳಿಗೆ ಹಾಲು, ಹಣ್ಣು, ಹೂಗಳನ್ನು ಅರ್ಪಿಸುವುದರಿಂದ ಕಾಳಸರ್ಪ ದೋಷ ಪರಿಹಾರವಾಗಬಹುದು ಎನ್ನುವ ನಂಬಿಕೆ ಇದೆ. ಮುಖ್ಯವಾಗಿ ನಾಗರ ಪಂಚಮಿ ಹಬ್ಬವನ್ನು ಹಾವುಗಳ ಮೇಲಿನ ಗೌರವ ಮತ್ತು ರಕ್ಷಣೆಯ ಅಂಗವಾಗಿ ಆಚರಿಸಲಾಗುವ ಹಬ್ಬವಾಗಿದೆ. ಈ ದಿನದಂದು ನಾಗದೇವರನ್ನು ಪೂಜೆ ಮಾಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ಉಂಟಾಗುತ್ತದೆ ಎಂದು ಹೇಳಲಾಗಿದೆ. ನಾಗರ ಪಂಚಮಿ ದಿನದಂದು ನಾಗದೇವರನ್ನು ಪೂಜಿಸಲು ಮುಖ್ಯವಾಗಿ ಬೇಕಾಗುವುದು ನಾಗದೇವರ ವಿಗ್ರಹ ಅಥವಾ ಫೋಟೋ. ಪೂಜೆಯನ್ನು ಮಾಡಲು ಕುಳಿತುಕೊಳ್ಳುವುದಕ್ಕಾಗಿ ಕುಶದಿಂದ ತಯಾರಿಸಿದ ಆಸನ, ಮೊಸರು, ಶುದ್ಧವಾದ ದೇಸಿ ತುಪ್ಪ, ಜೇನುತುಪ್ಪ, ಗಂಗಾಜಲ, ಪವಿತ್ರ ನದಿ ನೀರು, ಪಂಚದ್ರವ್ಯ, ಸುಗಂಧ ದ್ರವ್ಯ, ಮೌಲಿದಾರ ಅಥವಾ ಜೆನೆವು, ಹಾಲು, ಹೂಗಳು, ಆಯಾ ಋತುಮಾನಕ್ಕೆ ಸಿಗುವ 5 ರೀತಿಯ ಹಣ್ಣುಗಳು, ಪಂಚಮೇವ, ಮಾವಿನ ಎಲೆ, ಗೋಧಿ, ತುಳಸಿ ಎಲೆಗಳು ಮುಂತಾದ ಹೂಗಳು, 5 ರೀತಿಯ ಸಿಹಿ, ಬಿಲ್ವಪತ್ರೆ, ದಾತುರ, ಭಾಂಗ್, ಕಬ್ಬಿನ ರಸ, ಕರ್ಪೂರ, ಧೂಪದೀಪ, ಅರಿಶಿನ, ಕುಂಕುಮ, ಅಕ್ಷತೆ ಇತ್ಯಾದಿ ವಸ್ತುಗಳು. ನಾಗರ ಪಂಚಮಿ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಹೊಸ ಅಥವಾ ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕು. ಇದರ ನಂತರ ದೇವರು ಮತ್ತು ದೇವತೆಗಳ ಬಗ್ಗೆ ಧ್ಯಾನ ಮಾಡಿ ನಂತರ ಸೂರ್ಯ ದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ. ಮನೆಯ ಪ್ರತಿಯೊಂದು ಮೂಲೆಯಲ್ಲಿಯೂ ಗಂಗಾ ಜಲವನ್ನು ಸಿಂಪಡಿಸಿ. ಪೂಜೆ ಮಾಡುವ ಸ್ಥಳದಲ್ಲಿ ಒಂದು ಮರದ ಆಸನವನ್ನು ಅಥವಾ ಮಣೆಯನ್ನು ಇಟ್ಟು ಅದರ ಮೇಲೆ ಸ್ವಚ್ಛವಾದ ಬಿಳಿ ಅಥವಾ ಹಳದಿ ಬಟ್ಟೆಯನ್ನು ಹರಡಿ ಅದರ ಮೇಲೆ ನಾಗರ ಪ್ರತಿಮೆ ಅಥವಾ ಫೋಟೋವನ್ನು ಪ್ರತಿಷ್ಠಾನೆ ಮಾಡಿ. ಒಂದು ವೇಳೆ ಇದು ಲಭ್ಯವಿಲ್ಲದೆ ಇದ್ದರೆ ಜೇಡಿ ಮಣ್ಣಿನಿಂದ ಮಾಡಿದ ನಾಗರ ಪ್ರತಿಮೆಯನ್ನು ಇಟ್ಟು ಪೂಜೆ ಮಾಡಬಹುದು. ಇದರ ನಂತರ ನಾಗದೇವತೆ ಅಕ್ಕಿ, ಕುಂಕುಮ ಮತ್ತು ಅರಿಶಿಣವನ್ನು ಅರ್ಪಿಸಿ.
ವಿಗ್ರಹದ ಮುಂದೆ ತುಪ್ಪ ಅಥವಾ ಎಳ್ಳೆಯ ದೀಪವನ್ನು ಬೆಳಗಿಸಿ ವಿಧಿ ವಿಧಾನಗಳಿಂದ ಪ್ರಕಾರ ಪೂಜಿಸಿ ಮಂತ್ರಗಳನ್ನು ಸಹ ಪಠಿಸಿ. ಬಳಿಕ ನಾಗರ ಪಂಚಮಿ ವ್ರತ ಕಥೆಯನ್ನು ಹೇಳಿ ಅಥವಾ ಓದಿ. ಇದರ ಬಳಿಕ ನಾಗದೇವತೆ ಆರತಿಯನ್ನು ಮಾಡಿ ನೈವೇದ್ಯವಾಗಿ ಹಾಲನ್ನು ಅರ್ಪಿಸಬಹುದು. ಹೆಚ್ಚಿನ ಕಡೆಗಳಲ್ಲಿ ಈ ದಿನ ಹತ್ತಿರದ ನಾಗರ ವನಕ್ಕೆ ಅಥವಾ ನಾಗರಗಳ ದೇವಸ್ಥಾನಕ್ಕೆ ಭೇಟಿ ನೀಡಿ ಅರಿಶಿನ, ಕುಂಕುಮ, ಹಾಲು, ಹಣ್ಣು ನೈವೇದ್ಯವನ್ನು ಅರ್ಪಿಸಿ ಗೆಜ್ಜೆ ವಸ್ತ್ರಗಳಿಂದ ನಾಗರ ಕಲ್ಲನ್ನು ಅಲಂಕರಿಸಿ ತನುವನ್ನು ಅರ್ಪಿಸಲಾಗುತ್ತದೆ. ಈ ದಿನ ತನು ಅರ್ಪಿಸುವುದು ತುಂಬಾನೇ ಮಹತ್ವದ್ದಾಗಿದೆ. ತನು ಅರ್ಪಿಸಿದ ನಂತರ ದೀಪ, ಧೂಪ, ಅಗರಬತ್ತಿಯನ್ನು ಹಚ್ಚಿ ಪೂಜೆಯನ್ನು ಮಾಡಲಾಗುತ್ತದೆ. ಸರ್ವೇ ನಾಗಂ ಪ್ರಿಯಂತಾಂ ಮೇಹೆ ಕೆಚಿತ್ ಪೃಥ್ವಿತಲೆ ಯೇ ಚ ಹೆಲಿಮರೀಚಿಸ್ತ ಏ ಅಂತಾರೆ ದೇವಿ ಸಂಸ್ಥಿತಂ ಏ ನಾದೀಶು ಮಹಾನಾಗ ಏ ಸರಸ್ವತಿ ಗಾಮಿನಂ ಯೇ ಚ ವಾಪಿತಡ್ಗೇಶು ತೇಷು ಸರ್ವೇಷು ವೈ ನಮಃ. ಮತ್ತು ಅನಂತಂ ವಾಸುಕಿಯಂ ಶೇಷ ಪದ್ಮನಾಭಂ ಚ ಕಂಬಲಂ ಷಡಂಕಪಾಲಂ ಧೃತರಾಷ್ಟ್ರಂ ತಕ್ಷಂ ಕಾಳಿಯಂ ತಥಾ ಎನಿತಾನಿ ನವ ನಮಾನಿ ನಾಗನಂ ಚ ಮಹಾತ್ಮನಂ ಸಾಯಂಕಾಲೇ ಪಠನಿತ್ಯಂ ಪ್ರಾತಃ ಕಾಲೇ ವಿಶೇಷತಂ ತಸ್ಮೈ ವಿಷಭಂ ನಾಸ್ತಿ ಸರ್ವತ್ರಂ ವಿಜಯಂ ಭವೇತ್ ಎಂದು ಪೂಜೆ ಮಾಡುವಾಗ ಈ ಮಂತ್ರವನ್ನು ಪಠಿಸಿ. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ 888 creations YouTube ಚಾನಲ್ಗೆ SUBSCRIBE ಆಗಿಲ್ಲ, ದಯವಿಟ್ಟು ಈ ಕೂಡಲೇ SUBSCRIBE ಆಗಿ LIKE, SHARE ಮಾಡೋದನ್ನ ಮರಿಬೇಡಿ. ನಿಮ್ಮದೇನೇ ಕಾಮೆಂಟ್ ಇದ್ರೂ ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.